ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಓದಿದ್ದು ಕೇವಲ ಏಳನೇ ತರಗತಿ. ಚುನಾವಣೆಯಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡದೆ ಗೆಲ್ಲುವಂತಹ ಅಪರೂಪದಲ್ಲಿ ಅಪರೂಪದ ರಾಜಕಾರಣಿ. ಮಾತನಾಡಿದ್ರೆ ಬೆಂಕಿ ಭಾಷಣಗಾರ, ಜನಗಳ ಕೈಗೆ ಸಿಗುವ ಜನನಾಯಕ. ಹೀಗೆ ಹೇಳುತ್ತಾ ಹೋದರೆ ಸಮಯವೇ ಸಾಲೋದಿಲ್ಲ. ಅವರು ಬೇರಾರೂ ಅಲ್ಲ, ಕರ್ನಾಟಕದ ಸರಳ ಸಜ್ಜನಿಕೆಯ ರಾಜಕಾರಣಿ kota Srinivas poojary. ಸದನದಲ್ಲಿ ಶ್ರೀನಿವಾಸ ಪೂಜಾರಿ ಅವರ ಎದುರು ಮಾತಿಗೆ ಮಾತು ಕೊಟ್ಟು ಮಾತನಾಡುವ ಮತ್ತೊಬ್ಬ ನಾಯಕನಿಲ್ಲ. ಯಾಕಂದರೆ ಸರ್ಕಾರದ ಅಂಕಿ ಅಂಶಗಳನ್ನ ನಾಲಿಗೆಯಲ್ಲೇ ಇಟ್ಟುಕೊಂಡಿರುವಂತಹ ಪೂಜಾರಿಯವರು ಸರ್ಕಾರಕ್ಕೆ ಪ್ರಶ್ನೆ ಮಾಡೋದ್ರಲ್ಲಿ ಎತ್ತಿದ ಕೈ ಅನ್ಸ್ಕೊಂಡಿದ್ದಾರೆ. ಸದ್ಯ ಲೋಕಸಭಾ ಚುನಾವಣಾ ವಿಚಾರವಾಗಿ ಪೂಜಾರಿ ಅವರು ರಾಜ್ಯಾದ್ಯಂತ ಸದ್ದು ಮಾಡ್ತಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟಿಹಾಕೋದಕ್ಕೆ ಕ್ಲೀನ್ ಹ್ಯಾಂಡ್ ರಾಜಕಾರಣಿಯಾದಂತಹ ಪೂಜಾರಿ ಅವರನ್ನ ಬಿಜೆಪಿ ಕಣಕ್ಕಿಳಿಸ್ತಾ ಇದೆ. ನೋಡೋದಕ್ಕೆ ಬಹಳ ಸಿಂಪಲ್ ಆಗಿ ಕಾಣುವಂತಹ ಪೂಜಾರಿ ಅವರ ಜೀವನದ ಸ್ಟೋರಿ ನಿಜಕ್ಕೂ ಸ್ಫೂರ್ತಿದಾಯಕ. ರಾಜಕೀಯದಲ್ಲೂ ಸಾಕಷ್ಟು ಏಳುಬೀಳು ಕಂಡಿರುವಂತಹ ಪೂಜಾರಿಯವರು ಈಗಲೂ ರೈತರು ಅಂದ್ರೆ ನೀವು ನಂಬಲೇಬೇಕು. ಸದಾ ಲವಲವಿಕೆಯಿಂದ ಆಕ್ಟಿವ್ ಆಗಿರುವಂತಹ ರಾಜಕಾರಣಿ ಇವರು. ಅವರು ತಮ್ಮ ಜೀವನದಲ್ಲಿ ಕಷ್ಟಗಳ ಸರಮಾಲೆಯನ್ನೇ ಕಂಡಿದ್ದಾರೆ. ಹಾಗಾದ್ರೆ ಶ್ರೀನಿವಾಸ ಪೂಜಾರಿ ಅವರ ಜೀವನದ ಕಣ್ಣೀರಿನ ಕತೆ ಏನು? ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಈ ಮಟ್ಟಕ್ಕೆ ರಾಜಕೀಯದಲ್ಲಿ ಬೆಳೆದಿದ್ದು ಹೇಗೆ? ಒಂದು ಕಾಲದಲ್ಲಿ ಫೋಟೋಗ್ರಾಫರ್ ಆಗಿದ್ದ ಇವರು ಕರ್ನಾಟಕದ ಪ್ರಬಲ ರಾಜಕಾರಣಿಯಾಗಿ ಬೆಳೆದಿದ್ದು ಹೇಗೆ? ಏಳನೇ ತರಗತಿವರೆಗೂ ಮಾತ್ರ ಓದಿದ್ರು ಇಷ್ಟೊಂದು ಜ್ಞಾನವನ್ನು ಸಂಪಾದಿಸಿ ನಿರರ್ಗಳವಾಗಿ ಮಾತನಾಡುವಂತಹ ಪೂಜಾರಿಯವರ ಸೀಕ್ರೆಟ್ ಏನು? ಒಂದೇ ಒಂದು ಫೋಟೋ ಅವರ ಜೀವನವನ್ನೇ ಬದಲಾಯಿಸಿದ್ದು ಹೇಗೆ? ಆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, kota Srinivas poojary ಅವರ ಜೀವನದ ಸ್ಟೋರಿಯನ್ನು ಕೇಳೋದಕ್ಕೆ ನಿಮ್ಮಲ್ಲೂ ಕುತೂಹಲ ಇದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗೆ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಿಜೆಪಿ ನಾಯಕನಾಗಿರುವ ಪೂಜಾರಿ ಅವರು ನೋಡೋದಕ್ಕೆ ಬಹಳ ಸಿಂಪಲ್ ಆಗಿ ಕಾಣ್ತಾರೆ. ಮೊದಮೊದಲು ಇವರ ಸಾಮರ್ಥ್ಯ ಏನು, ತಾಕತ್ತು ಏನು ಅಂತ ಬಿಜೆಪಿಗರಿಗೆ ತಿಳಿದಿರಲಿಲ್ಲ. ಆದರೆ ಒಮ್ಮೆ ಸದನಕ್ಕೆ ಎಂಟ್ರಿ ಕೊಟ್ಟ ನಂತರದಲ್ಲಿ ಅವರ ಹಿನ್ನೆಲೆ ಏನು, ಅವರು ರಾಜಕೀಯದಲ್ಲಿ ಬೆಳೆದದ್ದು ಹೇಗೆ, ಅವರ ಕಾರ್ಯವೈಖರಿ ಏನು, ಅವರು ಸದನದಲ್ಲಿ ಮಾತಿನಲ್ಲೇ ಅಬ್ಬರಿಸುವ ರೀತಿಯನ್ನು ನೋಡಿ ಸದನದ ಸದಸ್ಯರಿಗೆ ದಂಗು ಬಡಿಸಿತ್ತು. ಇಂತಹ ಪೂಜಾರಿಯವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ನವೆಂಬರ್ ಹದಿನೈದರಂದು ಕರ್ನಾಟಕದ ಉಡುಪಿ ಜಿಲ್ಲೆಯ ಕೋಟತಟ್ಟು ಎಂಬಲ್ಲಿ. ಅವರು ಆಡಿ ಬೆಳೆದಿದ್ದೆಲ್ಲ ಪಕ್ಕದ ಕೋಟಾ ಗ್ರಾಮದಲ್ಲಿ. ಅವರ ತಂದೆ ಅಣ್ಣಯ್ಯ ಪೂಜಾರಿ ಹಾಗೆ ತಾಯಿ ಲಚ್ಚಿ ಪೂಜಾರಿ. ಇವರ ಮೂವರು ಮಕ್ಕಳಲ್ಲಿ ಪೂಜಾರಿ ಅವರು ಕಿರಿಯವರು. ಅವರಿಗೆ ಇಬ್ಬರು ಅಕ್ಕಂದಿರಿದ್ದಾರೆ. ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿದಂತಹ ಪೂಜಾರಿಯವರು ಶಾಲೆಗೆ ಹೋಗುವಂತಹ ಸಂದರ್ಭದಲ್ಲಿ ಧರಿಸಲು ಸರಿಯಾಗಿ ಅಂಗಿಯೂ ಇರ್ತಿರಲಿಲ್ಲ.
ನಮಗೆ ಧರಿಸೋದಕ್ಕೆ ಆಗ ಇರ್ತಿದ್ದಿದ್ದು ಒಂದೇ ಅಂಗಿ ಅಂತ ಪೂಜಾರಿಯವರು ಈಗಲೂ ತಮ್ಮ ಬಾಲ್ಯವನ್ನ ನೆನೆಸಿಕೊಳ್ತಾರೆ. ಬಡತನದ ಕಾರಣದಿಂದಾಗಿ ಏಳನೇ ತರಗತಿವರೆಗೆ ಮಾತ್ರ ಓದೋದಕ್ಕೆ ಸಾಧ್ಯವಾಗುತ್ತೆ. ನಂತರದಲ್ಲಿ ಕುಟುಂಬವನ್ನ ಆರ್ಥಿಕವಾಗಿ ಬೆಂಬಲಿಸೋದಕ್ಕೆ ದುಡಿಯಲೇಬೇಕಾದಂತಹ ಅನಿವಾರ್ಯತೆ ಎದುರಾಗುತ್ತೆ. ಇದಕ್ಕಾಗಿ ಅವರು ಸ್ಥಳೀಯರಾದ ವಾಸುದೇವ್ ನಾಯ್ಕರ ಕಿರಾಣಿ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಆಗ ಅವರ ತಂದೆ ತಾಯಿ, ಅಜ್ಜ ಅಜ್ಜಿ ಗೇಣಿದಾರರಾಗಿ ಕೂಲಿ ಕೆಲಸವನ್ನ ಮಾಡ್ತಿದ್ರು. ಹೀಗೆ ಜೀವನ ಸಾಗಿಸುತ್ತಿರುವಾಗ ಅದೃಷ್ಟವಶಾತ್ ದೇವರು ಕೂಡ ಅವರ ಕೈ ಹಿಡಿತಾರೆ. ಆದರೆ ಭೂ ಮಸೂದೆ ಕಾಯ್ದೆ ಜಾರಿಗೆ ಬಂದಾಗ ಪೂಜಾರಿ ಅವರ ಕುಟುಂಬಕ್ಕೂ ಸುಮಾರು ಮೂರು ಎಕರೆಯಷ್ಟು ಕೃಷಿ ಜಮೀನು ಹಂಚಿಕೆ ಆಗುತ್ತೆ. ನಂತರ ಅವರು ಕೃಷಿಯನ್ನೇ ವೃತ್ತಿಯಾಗಿ ಪ್ರಾರಂಭಿಸ್ತಾರೆ. ಇಂದಿಗೂ ಅವರು ಅದನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ ಅನ್ನೋದು ವಿಶೇಷ. ಇನ್ನು ಚಿಕ್ಕ ವಯಸ್ಸಿನಿಂದಲೂ ಪೂಜಾರಿಯವರು ಹೋರಾಟದ ಮನೋಭಾವವನ್ನ ಬೆಳೆಸಿಕೊಂಡು ಬಂದಂಥವರು. ತಮ್ಮ ಗ್ರಾಮವು ಎದುರಿಸುತ್ತಿರುವಂತಹ ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸುವ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾ ಇದ್ರು. ಗ್ರಾಮದ ಸಮಸ್ಯೆಗಳ ಬಗ್ಗೆ ಪಂಚಾಯಿತಿ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇದ್ರು. ಇನ್ನು ಅವರಿಗೆ ಪತ್ರಿಕೆಗಳನ್ನು ಓದುವಂತಹ ಹವ್ಯಾಸ ಕೂಡ ಇತ್ತು. ಹೀಗಾಗಿ ತಮ್ಮ ಗ್ರಾಮದ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ಪತ್ರಿಕೆಗಳಲ್ಲಿ ಅಂಕಣಗಳನ್ನು ಬರೆಯೋದಕ್ಕೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಅಂಕಣ ಬರೆಯುವಂಥವರಿಗೆ ತಮ್ಮ ಲೇಖನಗಳ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಛಾಯಾಚಿತ್ರಗಳನ್ನು ಕಳುಹಿಸಿಕೊಡೋದಕ್ಕೆ ಕೇಳಲಾಗುತ್ತೆ. ಇದು ಅವರನ್ನ ಛಾಯಾಗ್ರಹಣ ಕಲಿಯುವಂತೆ ಮಾಡುತ್ತೆ. ಅಷ್ಟೇ ಅಲ್ಲದೆ ತಾವು ಕೂಡಿಟ್ಟಂತಹ ಹಣದಿಂದ ಒಂದು ಕ್ಯಾಮರಾವನ್ನು ಖರೀದಿ ಮಾಡ್ತಾರೆ. ಮುಂದೆ ಛಾಯಾಗ್ರಹಣವೇ ಅವರ ವೃತ್ತಿ ಆಗುತ್ತೆ. ಹೇಗೂ ಅವರು ಛಾಯಾಗ್ರಹಣ ಕಲಿತಿದ್ದರಿಂದ, ಕ್ಯಾಮರಾದ ಬಗ್ಗೆ ತಿಳಿದಿದ್ದರಿಂದ ತಮ್ಮದೇ ಗ್ರಾಮದಲ್ಲಿ ಸ್ವಾತಿ ಅನ್ನುವ ಫೋಟೋ ಸ್ಟುಡಿಯೋವನ್ನ ಆರಂಭ ಮಾಡ್ತಾರೆ. ಹಲವಾರು ವರ್ಷಗಳ ಕಾಲ ಇದೇ ವೃತ್ತಿಯಲ್ಲಿ ಮುಂದುವರಿತಾರೆ. ಅವರು ಛಾಯಾಗ್ರಾಹಕರಾಗಿ ಕೆಲಸ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ನಡೆದಂತಹ ಒಂದು ವಿಶೇಷ ಘಟನೆಯನ್ನು ಹೇಳಲೇಬೇಕು. ಈ ಒಂದು ಚಿತ್ರವನ್ನ ಗಮನಿಸಿ. ಶಿವರಾಮ ಕಾರಂತರ ಈ ಒಂದು ವಿಶೇಷ ಫೋಟೋವನ್ನ ನೀವು ಗಮನಿಸಿರಬಹುದು. ಕೋಟಾದಲ್ಲಿ ಒಂದೊಮ್ಮೆ ಕ್ರಿಕೆಟ್ ಪಂದ್ಯಾಟ ನಡೆದಾಗ ಅದರ ಉದ್ಘಾಟನೆಗೆ ಡಾಕ್ಟರ್ ಶಿವರಾಮ್ ಕಾರಂತರು ಬಂದಿದ್ರು. ಅವರು ತೆಂಡೂಲ್ಕರ್ ಸ್ಟೈಲ್ನಲ್ಲಿ ಬ್ಯಾಟ್ ಹಿಡಿದು ನಿಂತಹ ಈ ಒಂದು ಫೋಟೋವನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದು ಇದೇ ಶ್ರೀನಿವಾಸ ಪೂಜಾರಿ. ಇವತ್ತಿಗೂ ಅನೇಕ ಕಡೆಗಳಲ್ಲಿ ಶಿವರಾಮ ಕಾರಂತರ ಅನೇಕ ಡಾಕ್ಯುಮೆಂಟರಿಗಳಲ್ಲಿ ಈ ಚಿತ್ರವನ್ನ ಬಳಸಲಾಗುತ್ತೆ. ಹೀಗೆ ಅವರು ತಮ್ಮ ಊರಿನಲ್ಲಿ ಜನಪ್ರಿಯ ಫೋಟೋಗ್ರಾಫರ್ ಆಗಿ ಗುರುತಿಸಿಕೊಳ್ತಾರೆ. ಜೊತೆಗೆ ಕುಂದಾಪುರ ಮೂಲದ ಹಿರಿಯ ಪತ್ರಕರ್ತ ವಡ್ಡರ್ಸೆ ರಘುರಾಮ ಶೆಟ್ಟರ ಮುಂಗಾರು ದಿನಪತ್ರಿಕೆ ಸೇರಿದಂತೆ ಹಲವು ಸ್ಥಳೀಯ ಪತ್ರಿಕೆಗಳಲ್ಲಿ ಅಂಕಣಗಳನ್ನು ಬರೆಯುವುದರ ಮೂಲಕ ಸಾಮಾಜಿಕ ಸಮಸ್ಯೆಗಳ ಕುರಿತು ಬೆಳಕನ್ನು ಚೆಲ್ಲುವಂತಹ ಕೆಲಸವನ್ನ ಮಾಡಿದ್ರು. ಇನ್ನು ಮುಖ್ಯಮಂತ್ರಿಯಾಗಿದ್ದ ಬಂಗಾರಪ್ಪನವರು ಜಿಲ್ಲೆಗೆ ಆಗಮಿಸಿದಂತಹ ಸಂದರ್ಭದಲ್ಲಿ ಜಿಲ್ಲೆಯ ಮೂರ್ತೆದಾರರನ್ನ ಒಗ್ಗೂಡಿಸಿ ಅವರ ಸಮಸ್ಯೆಗಳನ್ನ ಎದುರಿಟ್ಟು ಮುಖ್ಯಮಂತ್ರಿಯವರ ಗಮನ ಸೆಳೆದಿದ್ದು, ಆ ಸಂದರ್ಭದಲ್ಲಿ ಪೂಜಾರಿಯವರ ಹೆಸರು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಅದೇ ರೀತಿ ತಮ್ಮ ಭಾಗದಲ್ಲಿ ತೀವ್ರ ಕುಡಿಯುವ ನೀರಿನ ಸಮಸ್ಯೆ ಎದುರಾದಾಗ ಆ ಭಾಗದ ಮಹಿಳೆಯರನ್ನ ಸಂಘಟಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಡಳಿತದ ಬೆವರಿಳಿಸಿದ್ರು. ಆ ಮೂಲಕವಾಗಿ kota Srinivas poojary ಜನನಾಯಕನಾಗಿ ಬೆಳೆಯತೊಡಗಿದ್ರು.
ಹೀಗೆ ಫೋಟೋ ಕ್ಲಿಕ್ಕಿಸುತ್ತಿದ್ದ ದಿನಗಳಲ್ಲಿಯೇ ಜನಪರ ಹೋರಾಟಗಳಲ್ಲಿ ಮುಂಚೂಣಿಗೆ ಬರ್ತಾರೆ. ಅಂತಿಮವಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗುವ ಮೂಲಕವಾಗಿ ಸಕ್ರಿಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಅವರನ್ನ ತಾಲೂಕು ಪಂಚಾಯಿತಿ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಬಳಿಕ ಎರಡು ಸಾವಿರದ ಆರರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನಪರವಾದ ಕೆಲಸಗಳನ್ನು ಮಾಡಿ ಗಮನ ಸೆಳೀತಾರೆ. ಅದೇ ಸಂದರ್ಭದಲ್ಲಿ ತಮ್ಮ ಊರಿನಲ್ಲಿ ಶಿವರಾಮ ಕಾರಂತ ಥೀಮ್ ಪಾರ್ಕ್ ಸ್ಥಾಪನೆಯಲ್ಲಿ ಶ್ರಮಿಸಿ ಡಾಕ್ಟರ್ ಶಿವರಾಮ ಕಾರಂತ ಹುಟ್ಟೂರ ಪ್ರಶಸ್ತಿಯನ್ನ ಸ್ಥಾಪಿಸಿದ್ರು. ಉಡುಪಿ ಜಿಲ್ಲೆಯಾದ್ಯಂತ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಜನರಿಗೆ ಸೆಕ್ಷನ್ ನೈಂಟಿ ಫೋರ್ ಸಿ ಹಕ್ಕುಪತ್ರ ವಿತರಣೆಗೆ ಹೋರಾಟದ ನೇತೃತ್ವವನ್ನು ವಹಿಸಿ ಜನನಾಯಕನಾಗಿ ಗುರುತಿಸಿಕೊಳ್ತಾರೆ. ಇನ್ನು ಅಸಮರ್ಪಕ ಮರಳು ನೀತಿಯ ವಿರುದ್ಧವಾಗಿ ಉಡುಪಿ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆದಂತಹ ಧರಣಿಯಲ್ಲಿ ಪ್ರಬಲವಾದ ಧ್ವನಿ ಎತ್ತಿದ್ರು, ಮುಂಚೂಣಿಯಲ್ಲಿ ಕುಳಿತು ಹೋರಾಡಿದ್ರು. ಇದರ ನಡುವೆ ಅವರು ಹಲವು ಸಂಘ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾರೆ. ನಂತರ ಅಂದಿನ ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಎರಡು ಬಾರಿ ಸ್ಪರ್ಧಿಸಿ ಜಯಪ್ರಕಾಶ್ ಹೆಗಡೆ ಅವರ ವಿರುದ್ಧವಾಗಿ ಸೋಲನ್ನು ಕಾಣ್ತಾರೆ. ನಂತರ ಅದೇ ವರ್ಷ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಥಮ ಬಾರಿಗೆ ವಿಧಾನ ಪರಿಷತ್ನ ಸದಸ್ಯರಾಗ್ತಾರೆ. ಇನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರ ಸಂಪುಟದಲ್ಲಿ ಬಂದರು ಮತ್ತು ಒಳನಾಡು ಸಾರಿಗೆ ಸಚಿವರಾಗಿ ಹಾಗೆ ಮುಜರಾಯಿ ಸಚಿವರಾಗಿ ರಾಜ್ಯವೇ ಮೆಚ್ಚುವಂತಹ ಕೆಲಸವನ್ನ ಮಾಡ್ತಾರೆ. ಹೀಗೆ ಅವರು ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸತತವಾಗಿ ಮೂರು ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆ ಆಗಿದ್ದಾರೆ. ವಿಧಾನ ಪರಿಷತ್ನ ಸದಸ್ಯರಾಗಿ ಸದನದಲ್ಲಿ ಪರಿಣಾಮಕಾರಿ ಚರ್ಚೆಗಳ ಮೂಲಕವಾಗಿ kota Srinivas poojary ಅವರು ಗಮನ ಸೆಳೆದಿದ್ದಾರೆ. ಹೀಗಾಗಿ ಅವರನ್ನ ಎರಡು ಸಾವಿರದ ಹದಿನೆಂಟರ ಅವಧಿ ಹಾಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕನಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೆ ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹೀಗೆ ಪೂಜಾರಿಯವರು ವಿಧಾನ ಪರಿಷತ್ ಸದಸ್ಯರಾಗಿ ಇದ್ದುಕೊಂಡೇ ಹಲವಾರು ಸಚಿವಾಲಯಗಳಲ್ಲಿ ಕೆಲಸ ಮಾಡಿದಂತಹ ಅನುಭವವನ್ನು ಹೊಂದಿದ್ದಾರೆ. ಇನ್ನು ಪಕ್ಷದಲ್ಲೂ ಸಹ ಜಿಲ್ಲಾಧ್ಯಕ್ಷ ಹುದ್ದೆ ಸೇರಿದಂತೆ ಪಕ್ಷದ ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸಿದ ಹಿರಿಮೆ ಅವರದ್ದಾಗಿದೆ. ಪಕ್ಷದ ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇಂತಹ ಪೂಜಾರಿ ಅವರಿಗೆ ಇದೀಗ ರಾಷ್ಟ್ರ ರಾಜಕಾರಣಕ್ಕೆ ಹೆಜ್ಜೆ ಇಡುವಂತಹ ಅವಕಾಶ ಸಿಕ್ಕಿದೆ. ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿಜೆಪಿ ಅವರನ್ನ ಕಣಕ್ಕಿಳಿಸ್ತಾ ಇದೆ. ಕಾಂಗ್ರೆಸ್ ಕಡೆಯಿಂದ ಈ ಒಂದು ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿದೆ. ಹೀಗಾಗಿ ಈ ಒಂದು ಕ್ಷೇತ್ರದಲ್ಲಿ ಟಫ್ ಫೈಟ್ ನಡೆಯಲಿದೆ ಅಂತಲೇ ಹೇಳಬಹುದು. ಹೀಗೆ ಪೂಜಾರಿ ಅವರು ತಮ್ಮ ನೇರ ಮಾತು, ಒಲವು ನಿಲುವುಗಳಿಂದಲೇ ಸಾಧನೆಯ ಉತ್ತುಂಗಕ್ಕೇರಿ ಬಿಜೆಪಿ ಪಕ್ಷದಲ್ಲಿಯೂ ಹಂತ ಹಂತವಾಗಿ ಪ್ರಭಾವಿ ನಾಯಕನಾಗಿ ಬೆಳೆದಿದ್ದಾರೆ. ಆದರೆ ಅವರ ಸರಳ ವ್ಯಕ್ತಿತ್ವ ಇಂದಿಗೂ ಬದಲಾಗಿಲ್ಲ ಅನ್ನೋದು ನಿಜಕ್ಕೂ ವಿಶೇಷ.
ಪೂಜಾರಿ ಅವರು ಅತ್ಯಂತ ಸರಳ ವ್ಯಕ್ತಿತ್ವದವರು ಅನ್ನೋದನ್ನ ಅವರನ್ನ ಹತ್ತಿರದಿಂದ ಕಂಡವರು ಬಲ್ಲವರು ಹೇಳುವಂತಹ ಮೊದಲ ಮಾತು. ಅವರನ್ನ ಜನರು ಪಕ್ಷವನ್ನ ನೋಡದೆ ಪ್ರೀತಿಸ್ತಾರೆ ಅನ್ನೋದು ಕೂಡ ಮತ್ತೊಂದು ವಿಶೇಷ. ಇಂದಿಗೂ ಅವರು ಅಭಿಮಾನಿಗಳ ದಂಡನ ಬಿಟ್ಟು ಸಾಮಾನ್ಯ ಜನರಂತೆ ಸುತ್ತಾಡ್ತಾರೆ. ಐಷಾರಾಮಿ ಜೀವನದಿಂದ ದೂರವಿದ್ದಾರೆ. ಇವತ್ತಿಗೂ ಅವರು ಊಟ ತಿಂಡಿಗೂ ಸಣ್ಣ ಪುಟ್ಟ ಹೋಟೆಲ್ಗೆ ಹೋಗ್ತಾರೆ. ಬೇರೆ ರಾಜಕಾರಣಿಗಳಂತೆ ಐಷಾರಾಮಿ ತೋರ್ಪಡಿಕೆ ಜೀವನವನ್ನ ನಡೆಸ್ತಿಲ್ಲ. ಇನ್ನು ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಚುನಾವಣೆಗಳಲ್ಲಿ ಇವರು ಒಂದು ರೂಪಾಯಿಯನ್ನ ಖರ್ಚು ಮಾಡದೆ ಜನರ ಪ್ರೀತಿಯ ನಾಯಕನಾಗಿರೋದ್ರಿಂದ ತಮ್ಮ ಹೆಸರಿನ ಬಲದಿಂದಲೇ ಗೆಲ್ಲುತ್ತಾ ಬಂದಿದ್ದಾರೆ. ಜೊತೆಗೆ ತಮ್ಮ ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರದಂತಹ ಒಂದೇ ಒಂದು ಕಪ್ಪು ಚುಕ್ಕೆಯನ್ನ ಹೊಂದಿಲ್ಲ. ರಾಜ್ಯದ ಮೋಸ್ಟ್ ಕ್ಲೀನ್ ಹ್ಯಾಂಡ್ ರಾಜಕಾರಣಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಕಳೆದ ಕೆಲ ವರ್ಷಗಳ ಹಿಂದೆ ಕೋಟಿ ಕೋಟಿ ಮೌಲ್ಯದ ಮನೆಯನ್ನ ಕಟ್ಟಿಸ್ತಿದ್ದಾರೆ ಅನ್ನುವಂತಹ ಸುಳ್ಳು ಆರೋಪಗಳು ಕೇಳಿಬಂದಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಬಗ್ಗೆ ಅಪಪ್ರಚಾರವನ್ನು ನಡೆಸಲಾಗಿತ್ತು. ಆದರೆ ಪೂಜಾರಿ ಅವರು ಮಾತ್ರ ತಾನು ಕಟ್ಟಿಸುತ್ತಿರುವುದು ಅರವತ್ತಾರು ಲಕ್ಷ ರೂಪಾಯಿ ಮೌಲ್ಯದ ಮನೆಯಷ್ಟೇ ಅಂತ ಅದಕ್ಕೆ ಸೂಕ್ತ ದಾಖಲೆಗಳನ್ನು ನೀಡಿದ್ರು. ಅಷ್ಟೇ ಅಲ್ಲ, ತಮ್ಮ ಬಗ್ಗೆ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ದೂರನ್ನು ಸಹ ದಾಖಲಿಸಿದ್ರು. ಹೀಗೆ ಅವರು ನೇರ ನಡೆಯಿಂದಲೇ ರಾಜಕೀಯದಲ್ಲಿ ಫೇಮಸ್ ಆಗಿದ್ದಾರೆ. ಇನ್ನು ಭಾಷಣಕ್ಕೆ ಇಳಿದರಂತೂ ಬಹಳ ಆಕರ್ಷಕವಾಗಿ ಮಾತನಾಡ್ತಾರೆ. ಯಾವುದೇ ರಾಜಕೀಯ ವಿಷಯವಾದರೂ ನಿರರ್ಗಳವಾಗಿ ಮಾತನಾಡ್ತಾರೆ. ದೊಡ್ಡ ದೊಡ್ಡ ಹುದ್ದೆಗಳನ್ನು ನಿರ್ವಹಿಸಿದರೂ ಸಹ ಯಾವುದೇ ಅಹಂ ಇಲ್ಲದೆ ಜನರ ಕೈಗೆ ಸಿಗುವಂತಹ ಜನನಾಯಕನಾಗಿ ಗುರುತಿಸಿಕೊಂಡು ಸರಳ ವ್ಯಕ್ತಿತ್ವದ ಮೂಲಕವಾಗಿ ಎಲ್ಲರ ಗಮನ ಸೆಳೆದಂತಹ ಸರಳ ಸಜ್ಜನಿಕೆಯ kota Srinivas poojary ಉಳಿದ ರಾಜಕಾರಣಿಗಳಿಗೆ ಮಾದರಿ ಆಗಿದ್ದಾರೆ. ಇದಿಷ್ಟು ಅವರು ರಾಜಕೀಯದಲ್ಲಿ ಬೆಳೆದಂತಹ ಪರಿ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.